Hi friends, welcome back to my channel. Friends, ಇನಿ ಒಂಜಿ ಸ್ಪೆಷಲ್ ಪ್ರೋಗ್ರಾಮ್ ಪತೊಂದು ಅನ್ಬೋದೆ. ಏನ ದಾದ ಪಂಡ ಎಂಕಲ್ನ ಕರಂಬಳ್ಳಿದ ಜವನೇರ್ ಮಾತ ಒಟ್ಟುವಾದ ಮಲ್ಪುನಂಚಿನ ಒಂದು ವರ್ಷಂ ಪ್ರತಿ ಮಲ್ತೊಂಬರ್ಪಿನಂಚಿನ ಒಂಜಿ ಪ್ರೋಗ್ರಾಮ್ Kesardonji dina ಪನ್ಪಿನ. ಈ ಪ್ರೋಗ್ರಾಮ್ ತೂವೆರೆಂದು ಯಾನ್ಲ ಪೋದಿತ್ತೆ. ಅಲ್ತ ಒಂಜಿ ಕೆಲವು ವೀಡಿಯೋ ಗೈದಿನವೇನು ಇನಿ ಯಾನ್ ಪಾಡ್ದೆ ತೂಲೆ, ನಿಕುಲ್ಲ ಎಂಜಾಯ್ ಮಲ್ಪಲೆ. ಎಂಕಲ್ನ ಊರುಡು ಮಲ್ತಿನಂಚಿನ ಈ ವಿಶೇಷತೆ ವರ್ಷಂ ಪ್ರತಿ ಮಲ್ತೊಂಬರ್ಪಿನಂಚಿನ ಈ Kesardonji dina gobbu ಎಂಚ ಆತನ್ ಪಂದು ಎಂಕಲ ಒಂಜಿ ಕಮೆಂಟ್ಸ್ ಮಲ್ತ್ ಪನ್ಲೆ. ಬಲೆ ಇನಿತ ಏನ ಪೂರ ಇತ್ತನಂದು ಒಂತೆ ಒಂತೆ ತೂವೊಂಬ.
ಅವಕಾಶ ಕ್ರೀಡಾಕೂಟ ಆಂಡಲ ಪಾತ್ರ ಪನೊಡುದು ಇಚ್ಛೆ ಅವಕಾಶ ಧನ್ಯವಾದಗಳು. ಹಿರಿಯರ ಮರಿಯಗಿಂಡ ಮರ್ದುಂಡಿಗೆ, ನನ್ನ ಮಣ್ಣಗಿಂಡ ಮರ್ದಿಗೆ ಅಂತ ಸರ್ಕಾರದಿಂದ ಮರ್ದು.
ನಮ್ಮ ಸ್ಥಾಪಕ ಅಧ್ಯಕ್ಷರಾದ ಗಣೇಶೋತ್ಸವ ಸಮಿತಿದ ಶ್ರೀ ಯಾದವ ಆಚಾರ್ಯ ಕರಂಬಳ್ಳಿ ನಮ್ಮೊಟ್ಟು ಉಲ್ಲೇರು. ದಯವಂತದ ರಟ್ಟು ಪಾತ್ರ ಪಾತ್ರ ಬಂದು ಭಿನ್ನಪನ ಮಾತೊಂದಿಲ್ಲ. ಮಾತ ಗೊಬ್ಬಾಟಲು ಶಿಲ್ಪಲ್ಪನಂಚಿನ ಪೊರ್ತು ಜೋಕುಲ್ ಬಂಡ ಚಪ್ಪಲ್ ಪಾಡೊಡ್ಚಿ, ಚಪ್ಪಲ್ ಏರ್ಲ ಪಾಡೊಡ್ಚಿ ದಯಮಂತದ್ದು.
ಕುದೆತ ಪುಡೆಟ್ ಕುಣಿತ ಬರಿಟ್, ಕುದೆತ ಪುಡೆಟ್ ಕುಣಿತ ಬರಿಟ್ ತುಳುವ ಜನಕುಲು ಪಚ್ಚ ಪಚ್ಚ ಕಂಡೊಲೆಡ್ ಕಚ್ಚ ಕಟ್ಟಿದಿರು, ಪಚ್ಚ ಪಚ್ಚ ಕಂಡೊಲೆಡ್ ಕಚ್ಚ ಕಟ್ಟಿದಿರು. ಕುದೆತ ಪುಡೆಟ್ ಕುಣಿತ ಬರಿಟ್ ತುಳುವ ಜನಕುಲು ಪಚ್ಚ ಪಚ್ಚ ಕಂಡೊಲೆಡ್ ಕಚ್ಚ ಕಟ್ಟಿದಿರು, ಪಚ್ಚ ಪಚ್ಚ ಕಂಡೊಲೆಡ್ ಕಚ್ಚ ಕಟ್ಟಿದಿರು.